Audio Jungle.
ಈ ಸಲ ಮಳೆ ಬಂದದಕ್ಕೆ ಒಳ್ಳೆ ಆಯಿತು. ಸ್ವಲ್ಪ ಗಿಡಕ್ಕೆ ಮೇಲೆ ಹೋಗುದು, ಕೆಳಗೆ ಹಾಕುದು, ಇದೇ ಆಯ್ತು ಮಂಗಗಳದ್ದು ಉಪದ್ರ. ತೋಟ ಕೂಡ ನಾನೇ ನೋಡ್ಬೇಕಿಲ್ಲಿ. ನೋಡಿ. ಈಗ ಬೇಗ ಹೋಗ್ಬೇಕು ಮೇಲೆ, ಇಲ್ಲಾಂದ್ರೆ ನಾನು ತೋಟದಲ್ಲಿ ಕೆಲಸ ಮಾಡುದಿಲ್ಲ ಅಂತ ಹೇಳ್ತಾರೆ. ಸ್ವಲ್ಪ ಬೇಗ ಎಕ್ಕುವ. ಇಲ್ಲ, ಅಮ್ಮನವರೀಗ ಅಲ್ಲಿ ಮೇಲೆ ಈಗ ಕಾಯ್ತಿದ್ದಾರೆ.
ನಿನ್ನೆ ಮೋಡ ಇತ್ತು, ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ. ಒಳ್ಳೆ ಬಟ್ಟೆ ಒಣಗಿತ್ತು ಮಾತ್ರ. ಒಳಗೆ ಹಾಕಿದ್ರೆ ಒಂಥರ ಸ್ಮೆಲ್ ಬರ್ತದೆ. ಇದು ಒಳ್ಳೆ ಒಣಗಿದೆ, ಒಳ್ಳೆ ಪರಿಮಳ ಬರ್ತದೆ. ಇನ್ನು ಫೋಲ್ಡ್ ಮಾಡಿ ಇಡಬೇಕು ಅಲ್ವಾ? ಒಳಗೆ ಹಾಕಿದ್ರೆ ಉಂಟಲ್ಲ, ಎಲ್ಲ ಒಂಥರ ಸ್ಮೆಲ್ ಸ್ಮೆಲ್. ಈಗ ಒಳ್ಳೆ ಒಣಗಿದೆ ಬಟ್ಟೆ ಎಲ್ಲ.
ಅಕ್ಕ, ಸ್ವಲ್ಪ ಬಟ್ಟೆ ಎತ್ತಲಿಕ್ಕೆ ಬರ್ತೀರಾ?
ಏನು, ಅಡಿಕೆ ಎತ್ತಲಿಕ್ಕೆ ಬರಬೇಕಾ? ಬರ್ತೇನೆ. ಬಟ್ಟೆ ಎಲ್ಲ ಒಳಗೆ ಫೋಲ್ಡ್ ಮಾಡಿ ಇಟ್ಟು ಬರ್ತೇನೆ. ಈಗ ಬರ್ತೇನೆ, ನಿಲ್ಲು ಆಯ್ತಾ? ಹಾಂ, ಬರ್ತೇನೆ.
ದೇವರಿಗೊಂದು ಎರಡು ಹೂ ಇಡ್ಬೇಕು ಇವತ್ತು.
ಏನಮ್ಮ, ಹೂ ಕೊಯ್ತೀರಾ?
ಹೌದು. ನಿಂದು ಬಟ್ಟೆ ಮಡಚಿ ಆಯ್ತಾ?
ನಂದು ಬಟ್ಟೆ ಸ್ವಲ್ಪ ಮಡ್ಚಿದೆ, ಇನ್ನು ಉಂಟು ತೆಗಿಲಿಕ್ಕೆ.
ನೀನು ತೋಟಕ್ಕೆ ಹೋಗಿದ್ಯಾ?
ಇಲ್ಲ, ಇನ್ನೂ ಹೋಗ್ಬೇಕು.
ಅವನು ಬರ್ಲಿಲ್ವಾ ಅಡಿಕೆ ತಂದು? ಎಷ್ಟು ಹೊತ್ತಾಯ್ತು ಹೋಗಿ?
ಆಗದಿಂದ ಕರೀತಾನೆ ನನಗೆ.
ಅಡಿಕೆ ಎತ್ತಿ ಕೊಡ್ಲಿಕ್ಕ? ಹಾ, ಸರಿ, ಕೊಂಡೋಗಿ ಇಟ್ಟು ಮತ್ತೆ ನೀನು ಹೋಗು ಆಯ್ತಾ ತೋಟಕ್ಕೆ.
ಹಾ.
ದೇವರೇ ಕಾಪಾಡಿ ನಮ್ಮನ್ನು.
ಆಗ್ಲಿಲ್ವಾ ಅಡಿಕೆ ಎಕ್ಕಿ?
ಓ, ಬನ್ನಿ ಅಕ್ಕ. ಅಕ್ಕ, ಊಟ ರೆಡಿ ಆಯ್ತಾ?
ಊಟ ರೆಡಿ ಆಗಿದೆ.
ಸ್ವಲ್ಪ ಬಟ್ಟೆ ಎತ್ಕೊಂಡು ಕೊಡಿರಿ. ಹೌದು.
ಹಾ.
ಸೊಳ್ಳೆ ಉಂಟಲ್ಲ?
ತುಂಬಾ ಸೊಳ್ಳೆ.
ಇನ್ನು ಅಡಿಕೆ ಇಲ್ವಾ ತರ್ಲಿಕ್ಕೆ?
ಮಂಗ ಎಲ್ಲ ತುಂಬಾ ತಿಂದು ಹಾಕಿದ್ದಾರೆ ತೋಟದಲ್ಲಿ.
ಎಲ್ಲ ತಿಂದಾಕಿದೆ. ಈ ಮಂಗಗಳ ಉಪದ್ರ ನೋಡಿ.
ತುಂಬಾ ಕಾಟ.
ಶ್ಯೆ. ಅಡಿಕೆನೇ ಇಲ್ಲ ಈ ಸಲ.
ಈ ಸಲ ಏನಿಲ್ಲ.
ಮಳೆ ಬಂದು ಎಲ್ಲ ಹೋಗಿದೆ. ಪುನಃ ಈ ಮಂಗಗಳು ಅದರ ನಡುವಲ್ಲಿ. ಅಡಿಕೆ ಅಲ್ಲಿ ಹಾಕು.
ಆಯ್ತಕ್ಕ, ಹಾಕ್ತೇನೆ.
ಹಾ.
ಊಟ ರೆಡಿ ಅಲ್ಲ?
ಊಟ ಎಲ್ಲ ರೆಡಿ ಉಂಟು.
ಬಂದೆ.
ಕೈಯೆಲ್ಲ ತೊಳೆದು ಬಾ.
ಎಲ್ಲಿದೆಯಾ ರಾಮ?
ಅಮ್ಮ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ.
ಹಾ, ಆಯ್ತಾಯ್ತು, ಹೋಗಿ ಬಾ.
ಆಯ್ತು.
ಊಟ ಮಾಡಿದ್ಯಾ?
ಊಟ ಮಾಡಿದ್ದೇನೆ, ಒಳ್ಳೆ ಆಯ್ತು ಪದಾರ್ಥ.
ಹಾ, ಸರಿ ಸರಿ.
ಹಾ.
ಕೆಲಸ ಸಿಗ್ತದ್ರಿ? ಕೆಲಸ ಬೇಕು. ನಾ ಭಾಳ ದೂರದಿಂದ ಬಂದರು, ಹುಬ್ಳಿ ಕಡೆಯಿಂದ ಬಂದ್ರು. ಕೆಲಸ ಇಲ್ಲ, ಎಲ್ಲಾದ್ರೂ ಜಾಬ್ ಕೆಲಸ ಸಿಗ್ತದೆ? ಎಲ್ಲ ಕೆಲಸ ಮಾಡ್ತೇನೆ, ತೋಟ ಕೆಲಸ ಎಲ್ಲ ಮಾಡ್ತೇನೆ. ಏನು ಮಾಡುದು, ನಿಮ್ಗೆ ಕೆಲಸ ಇಲ್ಲ. ಬನ್ನಿ, ಮಾತಾಡ್ತೀನಿ. ಸರ್, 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 ನಿಲ್ಲಿ ಸರ್. ನಿಲ್ಲಿ, ನಿಲ್ಲಿ.
ಬಂದೆ ಸರ್.
ಏನಾದ್ರೂ ಕೆಲಸ ಉಂಟ್ರಿ?
ಇಲ್ಲಪ್ಪ.
ಕೆಲಸ ಏನಾದ್ರೂ ಸಿಗ್ಬೋದ್ರಿ?
ಬನ್ನಿ ಬನ್ನಿ.
ಕೆಲಸ ಬೇಕು.
ಕೆಲಸ ಬೇಕಾ? ಬನ್ನಿ ಹೋಗುವ.
ಎಲ್ಲ ಕೆಲಸ ಮಾಡ್ತೀನಿ ನೀವು.
ಬನ್ನಿ ಬನ್ನಿ.
ಸಿಗ್ತದಲ್ಲ?
ಹಾ, ಸಿಗ್ತದೆ.
ನೀವು ಬರ್ತೀರಿ.
ಏನು, ಯಾರು ರಾಮ ಇವರೆಲ್ಲ?
ಅಮ್ಮವರೇ.
ಹಾ, ಹೇಳಿ.
ನಾವು ಹುಬ್ಳಿಯಿಂದ ಬಂದ್ರು.
ಹೌದಾ ರಾಮ, ಇವ್ರು ಯಾರು?
ಕೆಲಸ ಉಂಟಾ? ಕೆಲಸ
ಕೆಲಸ ಉಂಟಂತ ಕೇಳಿ ಬಂದ್ರು.
ಕೆಲಸ ತುಂಬಾ ಉಂಟು. ನಿಮಗೆ ಈಗ ದಿನದ ಮಜೀರಲ್ಲಿ ಕೆಲಸ ಮಾಡ್ತೀರಾ, ಹಾಗೆ ತಿಂಗಳಿಗೆ ಸಂಬಳವ?
ಅಮ್ಮವರೇ, ತಿಂಗಳು ಆಗ್ತದೆ, ಡೈಲಿ ಕೊಟ್ಟರೆ ಆಗ್ತದೆ. ನಮ್ಗೊಂದು ಊಟ, ಸಂಜೆ ರಾತ್ರಿ ಊಟ, ಮಲಗಲಿಕ್ಕೆ ಜಾಗ, ಮತ್ತೆ ಸಂಬಳ ಕೊಟ್ಟರೆ ಸಾಕು.
ರೀ, ಸ್ವಲ್ಪ ಕೆಲಸ ಮಾಡಿರಿ. ಹಾಗೆಲ್ಲ ತೆಗೆದು ಕೊಟ್ಟಲ್ಲಿ ಹೀಗೆ ತೆಗಿಬೇಕು ಕೆಲಸ.
ಮಾಡಿರಿ ಸರಿ.
ನಾ ಮಾಡ್ತೀವಿ, ನಾ ಮಾಡ್ತೀವಿ.
ಸರಿ ಮಾಡಿರಿ. ಹಾ, ಎತ್ಕೊಳ್ಳಿರಿ.
ಏನಾ ನೀನು, ನಿನಗೇನು ಕೆಲಸ ಇಲ್ವಾ?
ನಂಗೆ ಕೆಲಸ ಇಲ್ಲ, ನಾನು ಕೆಲಸ ಬಿಟ್ಟು ಹೋಗುದು.
ನಿನಗೆ ಸಹ ಏನು ಯಜಮಾನ್ ತರ ಮಾಡ್ತೀನಿ ನೀನು? ನಿನಗೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ವಾ? ಅಮ್ಮ, ರಾಮ ಏನು ಕೆಲಸ ಮಾಡುದಿಲ್ಲ. ಅವನು ದೊಡ್ಡ ಯಜಮಾನ್ ತರ ಅವರನ್ನು ಕೆಲಸ ಮಾಡಿಸ್ತಾನೆ.
ಒಂದು ಫಸ್ಟ್ ದಿನ ಅಲ್ಲ ಹೇಳಿ, ಇನ್ನು ಡೈಲಿ ಅವನು ಹಾಗೇನೆ ಮಾಡಿದರೆ ನಾನು ಬೈತೇನೆ. ಮತ್ತೆ ಮೊದಲೇ ಅವನು ಸಿಟ್ಟು ಜಾಸ್ತಿ ಅವನಿಗೆ. ನಾನಿನ್ನು ನೀನೇನು ಅವರಿಗೆ ಹೇಳಿ ನೀನು ದೊಡ್ಡ ಜನ ಹಾಗೆ ಮಾಡ್ತೀಯ ಅಂತ ಹೇಳಿದರೆ ನಾನು ಕೆಲಸಕ್ಕೆ ನಿಲ್ಲುದಿಲ್ಲ, ಹೋಗ್ತೇನೆ ಅಂತ ಹೇಳಿ ಗಲಾಟೆ ಮಾಡಿದರೆ ಎಲ್ಲಿಯಾದರೂ, ಹೌದಲ್ಲ?
ನೀನು ಹೇಳು, ಯಾಕೆ ಕೆಲಸ ಮಾಡಲಿಲ್ಲ ಅಂತ ಕೇಳು.
ಎಲ್ಲಿಯಾದರೂ ಮತ್ತೆ ಬಿಟ್ಟು ಹೋದರೆ, ಅವನು 10 ವರ್ಷದಿಂದ ಇಲ್ಲೇ ಇದ್ದಾನೆ. ಇವರು ನಿನ್ನೆ ಮೊನ್ನೆ ಬಂದವರದ್ದು ಗ್ಯಾರಂಟಿ ಉಂಟಾ? ಅವರು ಮತ್ತೆ ಸೀದಾ ಹೋದರೆ ನಮಗೆ ಯಾರೂ ಇಲ್ಲದಾಗೆ ಆಗ್ತದೆ. ಇರಲಿ, ಒಂದು ದಿನ ಅವನು ರೆಸ್ಟ್ ಮಾಡಲಿ, ಪರವಾಗಿಲ್ಲ.
ಬನ್ರಿ, ಕೆಲಸ ಮಾಡಿರಿ, ಬನ್ನಿ.
ಯಪ್ಪ, ಇವ ನಮ್ಮನೆ ಜೋರು ಮಾಡ್ತೇನ್ರಿ.
ಬನ್ರಿ, ಮಾಡಿ ಮಾಡಿ, ಬನ್ನಿ.
ಅವನು ಹೇಗೆ ಕೆಲಸ ಮಾಡುದು?
ಬನ್ನಿ, ಮಾಡಿ.
ನಮ್ಮನ್ನು ಬಗ್ಗಿಸ್ತಾನೆ.
ಮಾಡಿ ಮಾಡಿ.
ನಮ್ಗೆ ಗೊತ್ತಿಲ್ಲ ಕೆಲಸ, ನಾವು ಹೊಲ ಎಲ್ಲ ಮಾಡ್ಲಿಲ್ಲ ಕೆಲಸ.
ಮೊದಲು ಮಾಡಿದ್ದಲ್ಲ.
ಅಷ್ಟೆಲ್ಲ ನೀವು ಬೈಯೋದು ಬೇಡ್ರ ಬರ. ನಾವು ದಮ್ಮಾಗ ದುಡಿದ್ರೆ, ನಾವು ಹಣಕ್ಕೋಸ್ಕರ ದುಡಿದಲ್ಲ, ಕೆಲಸ ಮಾಡ್ತೀವಿ.